ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः। मङ्गलमूर्ति मोरया।
ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः। मङ्गलमूर्ति मोरया।
ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः।
ಈಗ ಮೈಸೂರು ಮಂಜುನಾಥಪುರ ಕ- ಕರ್ನಾಟಕ ಮೈಸೂರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಒಡಹುಟ್ಟಿರೋ ಸಂಘ ಹಾಗೂ ಡಾಕ್ಟರ್ ಒಡಹುಟ್ಟಿರೋ ಸಂಘದ ಅಧ್ಯಕ್ಷರಾಗಿದ್ದೀರಿ ನಾಗರಾಜ್ ಅವರು.
मङ्गलमूर्ति।
ನೀವು ಆ, ಪ್ರತಿ ವರ್ಷವೂ ಗಣಪತಿನ ಕೂರಿಸ್ತಾ ಇದ್ದೀರಿ, ಇವತ್ತಾನೇ ಕೂರಿಸಿದ್ದೀರಾ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇಂದ ಕೂರಿಸ್ತಾ ಇದ್ದೀವಿ. ಹೀಗೆ ನಡ್ಕೊಂಡು ಬರ್ತಾ ಇದೆ, ಮುಂದಕ್ಕೂ ನಡ್ಕೊಂಡು ಹೋಗ್ಬೇಕು. ಒಡ ಹುಟ್ಟಿದವರು ಯುವಕರ ಸಂಘದ ವತಿಯಿಂದ ಹಾಗೂ ಕಾರ್ಮಿಕರು ಹಾಗೂ ಮಾಲೀಕರ ವತಿಯಿಂದ ಎಲ್ಲ ಒಳ್ಳೆಯದಾಗಿ ನಡ್ಕೊಂಡು ಹೋಗ್ತಾ ಇದೆ. ಇವತ್ತಿಗೂ ಒಳ್ಳೆಯವರು ಕೆಟ್ಟವರು ಅಂತ ನಾವು ಯಾರನ್ನೂ ನೋಡಲ್ಲ. ಎಲ್ಲರೂ ಬಂದು ಗಣಪತಿ ಸೇವೆಗೆ ಬರಬೇಕು. ಅನ್ನದಾನ ಇದೆ, ಒಂಬತ್ತು ಹನ್ನೊಂದು ಅನ್ನದಾನ ಇದೆ ಗುರುವಾರ. ದಯವಿಟ್ಟು ಎಲ್ಲರೂ ಬಂದು ಅವತ್ತು ಪ್ರಸಾದ ಸ್ವೀಕರಿಸಿ. ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆದರೆ ರಾತ್ರಿ ಹನ್ನೊಂದು ಗಂಟೆ ಗಂಟೆನೂ ಊಟ ಇರ್ತದೆ. ಯಾರೂ ಇಲ್ಲ ಅಂತ ಭಾವಿಸ್ಕೋಬೇಡಿ, ದಯವಿಟ್ಟು ಬನ್ನಿ. ಇದು ಒಡ ಒಡ ಹುಟ್ಟಿದವರು ಯುವಕರ ಸಂಘದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳು ಬಳಗದಿಂದನೂ ಹೇಳ್ತಾ ಇದ್ವಿ. ದಯವಿಟ್ಟು ಎಲ್ಲರೂ ಬನ್ನಿ. ಮಂಜುನಾಥಪುರ ಗೋಕುಲಂ ಪೋಸ್ಟೇಜು, ಹಳ್ಳಿಕಟ್ಟೆ ಕೆಳಗಡೆ.
ಸರ್ ಗ ಸರ್, ಗಣಪತಿಲಿ ವಿಶೇಷತೆ ಏನೋ ಎದ್ದು ಕಾಣಿಸ್ತಾ ಇದೆ ಸರ್, ನಮಗೆ ಕಣ್ಣೇ ಹೈಲೈಟ್ ಆಗ್ತದೆ.
ನಮಗೆ ಏನು ಅದ್ರ ಬಗ್ಗೆ ಗೊತ್ತಿಲ್ಲ. ಭಗವಂತ ಹೆಂಗೆ ನಡ್ಸ್ಕೊಯ್ತಾನೆ ಹೆಂಗೆ ನಡ್ಕೊಯ್ತೀವಿ. ನಮ್ದೇನೂ ಇಲ್ಲ, ಇದ್ರ ಪಾತ್ರನೇ ಇಲ್ಲ.
ಹ್ಞೂ
ನೀವು ಹೇಳ್ತಾ ಇದ್ದೀರಾ, ನಾವು ನೋಡಿ ನೆಗಿಬೇಕಷ್ಟೇ ಅದನ್ನು. ಭಗವಂತಂದದು ಯಾರ್ಯಾರಿಗೆ ದೃಷ್ಟಿ ಬಿಡ್ಬೇಕು ಈಗ ಬಿಡ್ತಾನೆ ಇವತ್ತಿಂದ.
ಓಕೆ ಓಕೆ, thank you.
ನಾಳೆಯಿಂದ ಕಲೆಕ್ಷನ್ ಮಾಡಬೇಕು.
ಹ್ಞೂ,
ನಾಳೆಯಿಂದ ಕೊಡೋರೆಲ್ಲ ಚೆನ್ನಾಗಿ ಕೊಡಲಿ.
Thank you sir.
ಹೋಗಿ ದೇವ್ರು ಒಳ್ಳೇದು ಮಾಡಲಿ.
ನಮಸ್ತೆ, ತಮ್ಮ ಹೆಸರು ಸರ್?
ಸರ್ ನಮಸ್ಕಾರ. ಪ್ರಸನ್ನ ಅಂತ ಸರ್.
ಸರ್ ನಾನು
ಅವ್ರು ಹೇಳ್ಬೇಕು.
ಸರ್, ಇಲ್ಲಿ ಮಂಜುನಾಥಪುರಮಲ್ಲಿ ಒಡಹುಟ್ಟಿರೋ ಸಂಘದಿಂದ, ಡಾಕ್ಟರ್ ರಾಜ್ಕುಮಾರ್ ಒಡಹುಟ್ಟಿರೋ ಸಂಘದಿಂದ ನಾಗರಾಜ್ ಸರ್ ರೆಗ್ಯುಲರ್ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಪ್ರತಿ ವರ್ಷನೂ.
ಹ್ಞೂ ಹೌದು
ಗಣಪತಿ ಒಂದು ಪೂಜಾ ಕಾರ್ಯಕ್ರಮ ಆಗಲಿ, ಇನ್ನೊಂದು ಏನೇ ಕಾರ್ಯಕ್ರಮ ಆಗಲಿ, ಸ್ಥಳೀಯರಿಗೆ ಇಲ್ಲಿ ಹೆಸರುವಾಸಿಯಾಗಿದೆ ಈ ಒಂದು ಜಾಗ. ಆ, ತಾವು ಇಲ್ಲಿಯವರಾ ಸರ್?
ಹೌದು ಸರ್.
ಹೌದು, ನಾವು ಇಲ್ಲಿಯವರೇ. ಅವರೇ ಇವ್ರು ಏನಿದ್ದಾರೆ, ಕಳೆದ ಮೂವತ್ತೊಂದು ವರ್ಷದಿಂದ ಈ ಗಣಪತಿ ಪ್ರತಿಷ್ಠಾಪನೆ ಇದು ಮಾಡ್ತಾ ಇದ್ದಾರೆ. ನಾವು ಈಗ ಒಂದು ಹತ್ತು ವರ್ಷದಿಂದ ನಾವು ಜೊತೆಲಿದ್ದು ಮತ್ತೆ ನಮ್ಮ ನಮ್ಮ ಕಾರ್ಮಿಕರು ಮತ್ತು ಮಾಲೀಕರು
ಪ್ರತಿಯೊಂದು ಸಹಾಯ ಕೂಡ ಮಾಡ್ತಾ ಇರ್ತೀವಿ. ಮತ್ತು ಇನ್ನೊಂದೇನೆಂದರೆ, ಯಾವುದೇ ರೀತಿ ಗೊಂದಲ ಗೊಂದಲಗಳಾಗಲಿ ಮತ್ತು ಗಲಾಟೆಗಳಾಗಲಿ ಯಾವುದೇ ರೀತಿ ಅವಕಾಶ ಕೊಡಲ್ಲ. ಪ್ರತಿ ವರ್ಷವೂ ಅಷ್ಟೇ, ಮೂವತ್ತು ವರ್ಷದಿಂದಲೂ ಇದೇ ರೀತಿ ಮಾಡ್ತಾ ಇದ್ದೀವಿ. ಯಾವುದೇ ರೀತಿ ಗಲಾಟೆಗಳಾಗಿಲ್ಲ, ಮಾಡೋಕ್ಕೂ ಬಿಡಲ್ಲ. ಒಟ್ಟು ಯಶಸ್ವಿಯಾಗಿ ನೆರವೇರಿಸ್ಕೊಡ್ತಂಥ ಎಲ್ಲ ಭಕ್ತಾದಿಗಳು ತುಂಬ ಜನ ಇದ್ದಾರೆ. ಮತ್ತು ಫ್ಯಾಕ್ಟ್ರಿ ಮಾಲೀಕರು ಹಾಗೂ ಕಾರ್ಮಿಕರು ತುಂಬ ಸಹಕಾರ ನೀಡ್ತಾ ಇದ್ದಾರೆ. ಅದರಿಂದ ನಮ್ಮ ಈ ಗಣಪತಿ ಪ್ರತಿಷ್ಠಾಪನೆಯು ತುಂಬ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷನೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ.
ಸೊ ಇದೇ ಥರನೇ ಎಲ್ಲ ತಿರಿ ಎಲ್ಲ ರೀತಿ ಸಹಕಾರ ನೀಡಿದ್ರೆ ಇನ್ನು ಮುಂದಕ್ಕೂ ಇನ್ನೂ ವಿಭಿನ್ನ ರೀತಿಯಲ್ಲಿ ಮಾಡೋ ಅವಕಾಶಗಳು ಸಿಗುತ್ತೆ.
ಮತ್ತೆ
ಸರ್ ಸರ್ ಒಂದು ನಿಮಿಷ.
ಆ, ತಾವು ಇಲ್ಲಿ ಪ್ರತಿ ವರ್ಷನೂ ಗಣಪತಿ ಕೂರಿಸ್ತೀರಾ ಮತ್ತು ಅರಳಿಕಟ್ಟೆನೂ ಇದೆ. ದೇವಸ್ಥಾನ ಮಾಡಬೇಕು ಅಂತ ಏನಾರೇ ನಿಮ್ಮ ಪ್ಲಾನ್ ಇದೆಯಾ?
ಇಲ್ಲ ಇಲ್ಲ, ಅದನ್ನು ಈಗ ಕಾರ್ಪೊರೇಷನ್ಗೆ ಮನವಿ ಸಲ್ಲಿಸಿದ್ದೀವಿ.
ಹಾಂ ಹಾಂ
ನಾವು ತುಂಬಾ ವರ್ಷದಿಂದ ಮಾಡ್ತಾ ಇದೀವಿ. ಈ ವರ್ಷ ಆದ್ರೂ ನಮಗೆ ಗಣಪತಿದು ದೇವಸ್ಥಾನ ಮತ್ತೆ ಟ್ರಸ್ಟ್ ಮಾಡ್ಬೇಕಂತ ಕಾರ್ಪೊರೇಷನ್ ಮನವಿ ಮಾಡಿದೀವಿ.
ಹಾಂ
ಅವರು ಸ್ಪಂದಿಸಿದ್ದಾರೆ, ತಕ್ಷಣ ಮಾಡ್ಕೊಡ್ತೀವಿ ಅಂತಾನೆ ಹೇಳಿದ್ದಾರೆ. ನೆಕ್ಸ್ಟ್ ಮುಂದಿನ ವರ್ಷದಲ್ಲಿ ನಾವು ಅದನ್ನು ಮಾಡಬೇಕಂತ.
ಸರ್ಕಾರದಿಂದ ಆದಷ್ಟು ಬೇಗ ನಮಗೆ ಈ ದೇವಸ್ಥಾನಕ್ಕೆ ಒಂದು ಅನುದಾನ ನೀಡಬೇಕಾಗಿ ಸರ್ಕಾರಕ್ಕೆ ಮನವಿ ಕೇಳ್ಕೊಳ್ತಾ ಇದ್ದೇವೆ.
ಆಯಿತು, thank you sir.
Thank you.